Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಒಂದು ವಿಶೇಷವಾದ ವಿಷಯವನ್ನು ತಿಳ್ಕೊಳ್ಳೋಣ. ನೀವು ಇದನ್ನು ಮೂಢನಂಬಿಕೆ ಅಂತಿರೋ ನಂಬಿಕೆ ಅಂತಿರೋ ಗೊತ್ತಿಲ್ಲ, ಆದರೆ ಒಂದು ವಿಷಯ ಇರೋದಂತೂ ನಿಜ. ಗೂಬೆಯನ್ನು ಅಶುಭ ಕೆಟ್ಟ ಘಟನೆಗಳ ಸೂಚನೆ ಎಂಬುದರ ನಂಬಿಕೆ ಸಾಮಾನ್ಯವಾಗಿ ನಮ್ಮಲ್ಲಿದೆ. ಆದರೆ ಹಿಂದೂ ಸಂಸ್ಕೃತಿಯಲ್ಲಿ ಗೂಬೆಗಳಿಗೆ ವಿಶೇಷ ಸ್ಥಾನವಿದೆ. ಗೂಬೆ ಲಕ್ಷ್ಮೀದೇವಿಯ ಸಂಕೇತ. ಗೂಬೆಗಳನ್ನು ನೋಡಿದರೆ ಸಾಮಾನ್ಯವಾಗಿ ಜನರು ಗೂಬೆಯನ್ನು ಅಶುಭ ಅಥವಾ ಕೆಟ್ಟ ಶಕುನ ನೀಡುವ ಪಕ್ಷಿ ಅಂತ ನಂಬಿರ್ತಾರೆ. ಯಾರನ್ನಾದರೂ ಬೈಯುವಾಗ ಕೂಡ ಆ ವ್ಯಕ್ತಿಯನ್ನ ಗೂಬೆಗಳಿಗೆ ಹೋಲಿಸ್ತೇವೆ. ಗೂಬೆ ಅಶುಭ ಶಕುನ ಎಂಬುದು ನಂಬಿಕೆ. ಆದರೆ ಹಿಂದೂ ಸಂಸ್ಕೃತಿಯಲ್ಲಿ ಗೂಬೆಗೆ ವಿಶೇಷ ಸ್ಥಾನ ನೀಡಲಾಗಿದೆ. ಅದನ್ನು ಲಕ್ಷ್ಮೀ ದೇವಿಯ ವಾಹನವಾದ ಮಂಗಳಕರ ಪಕ್ಷಿ ಅಂತ ಪರಿಗಣಿಸಲಾಗುತ್ತೆ. ಗೂಬೆಗಳಿಗೆ ಧಾರ್ಮಿಕ ಪಕ್ಷಿಯ ಸ್ಥಾನಮಾನವನ್ನು ನೀಡಲಾಗಿದೆ. ಗೂಬೆಗೆ ಸಂಬಂಧಿಸಿದ ಕೆಲವೊಂದು ನಂಬಿಕೆಗಳ ಕುರಿತು ಈ ವಿಡಿಯೋದಲ್ಲಿ ನೋಡೋಣ. ಗೂಬೆಯನ್ನು ಪ್ರತ್ಯಕ್ಷವಾಗಿ ನೋಡುವುದು ಅಥವಾ ಕನಸಿನಲ್ಲಿ ಗೂಬೆಯನ್ನು ನೋಡುವುದು ಶುಭವಲ್ಲ ಎನ್ನುವ ನಂಬಿಕೆಯನ್ನು ತಪ್ಪೆಂದು ಹೇಳಲಾಗತ್ತೆ. ಇದಕ್ಕೆ ಮುಖ್ಯ ಕಾರಣ ಏನಂದರೆ ಗೂಬೆಯು ಸಾಕ್ಷಾತ್ ಲಕ್ಷ್ಮೀದೇವಿಯ ವಾಹನ. ಗೂಬೆಯು ಲಕ್ಷ್ಮೀದೇವಿಗೆ ಪ್ರಿಯ. ಹಾಗಾಗಿ ಗೂಬೆಯನ್ನು ನೋಡಿದರೆ ಲಕ್ಷ್ಮೀದೇವಿಯನ್ನು ನೋಡಿದಂತೆ ಎಂದು ಹೇಳಲಾಗತ್ತೆ. ಒಂದು ವೇಳೆ ನೀವು ಗೂಬೆಯನ್ನು ಅವಮಾನಿಸಿದರೆ ಲಕ್ಷ್ಮೀದೇವಿಯನ್ನು ಅವಮಾನಿಸಿದಂತೆ. ಶಾಸ್ತ್ರಗಳಲ್ಲಿ ಆಳವಾದ ಅವಲೋಕನದ ನಂತರವೇ ಗೂಬೆಯನ್ನು ಲಕ್ಷ್ಮಿಯ ವಾಹನವನ್ನಾಗಿ ಮಾಡಲಾಯಿತು ಅಂತ ಹೇಳಲಾಗತ್ತೆ. ವಾಲ್ಮೀಕಿ ರಾಮಾಯಣದಲ್ಲಿ ಪಕ್ಷಿಗಳಲ್ಲೇ ಗೂಬೆಯನ್ನ ಬಹಳ ಬುದ್ಧಿವಂತ ಪಕ್ಷಿ ಎಂದು ವರ್ಣಿಸಲಾಗಿದೆ. ರಾಮನು ರಾವಣನನ್ನ ಕೊಲ್ಲಲು ವಿಫಲನಾದಾಗ ಮತ್ತು ವಿಭೀಷಣನು ಅವನ ಬಳಿಗೆ ಬಂದಾಗ ಸುಗ್ರೀವನು ರಾಮನಿಗೆ ಶತ್ರುಗಳ ಗೂಬೆಯಂತಹ ಬುದ್ಧಿವಂತಿಕೆಯ ಬಗ್ಗೆ ಜಾಗರೂಕರಾಗಿರಬೇಕೆಂದು ಹೇಳ್ತಾನೆ. ಅವರು ಗೂಬೆಯ ಚಾಣಾಕ್ಷತನವನ್ನು ತೋರಿದರೆ ನಾವು ಕೂಡ ಗೂಬೆಯಷ್ಟೇ ಚಾಣಾಕ್ಷರು ಎಂಬುದನ್ನು ಸಾಬೀತುಪಡಿಸಬೇಕೆಂದು ಹೇಳಿದರು. ಹಿಂದೂ ಸಂಸ್ಕೃತಿಯ ಪ್ರಕಾರ ಗೂಬೆಯು ಮನೆಗೆ ಸಂಪತ್ತು ಸಮೃದ್ಧಿಯನ್ನು ತರುತ್ತದೆ ಎನ್ನುವ ನಂಬಿಕೆ ಇದೆ. ಗೂಬೆಗೆ ಭೂತ, ಭವಿಷ್ಯ ಮತ್ತು ವರ್ತಮಾನದಲ್ಲಿ ನಡೆದ ಅಥವಾ ನಡೆಯಲಿರುವ ಘಟನೆಗಳ ಬಗ್ಗೆ ಮುಂಚಿತನೇ ತಿಳಿದಿರತ್ತೆ ಮತ್ತು ಕೆಲವೊಮ್ಮೆ ಅವುಗಳು ನಮಗೆ ಇವುಗಳ ಬಗ್ಗೆ ಸೂಚನೆಯನ್ನು ನೀಡುತ್ತವೆ. ಗೂಬೆಯು ಮನೆಯನ್ನು ಪ್ರವೇಶಿಸಿದರೆ, ಗೂಬೆಯನ್ನು ನೋಡಿದರೆ ಅದು ಲಕ್ಷ್ಮೀದೇವಿ ನಿಮ್ಮನ್ನು ಹರಿಸಿದ್ದಾಳೆ ಎಂಬುದರ ಸೂಚನೆಯಾಗಿದೆ. ಹಾಗಾದರೆ ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋ.